ಒಬ್ಬ ಮಹಾನುಭಾವ ಶ್ರೀಮನ್ಯಾಯಸುಧಾ ಪಂಡಿತ, ಒಬ್ಬ ಜ್ಞಾನಿ ತಿಳಿದವನು ರಾಯರಲ್ಲಿ ಸೇವಾಗೆ ಬಂದ. ಒಂದು ತಿಂಗಳಾತು, 2 ತಿಂಗಳಾತು, 3 ತಿಂಗಳಾತು. ಅವನಿಗೆ ಹೊಟ್ಟೆ ಸೂಲೆ, ಭಯಂಕರವಾದ ಹೊಟ್ಟೆ ಸೂಲೆ. ಆ ಹೊಟ್ಟೆ ಸೂಲೆಯೊಳಗೆ ಸೇವಾ ಮಾಡಿದ, ನದಿಯಲ್ಲಿ ಸ್ನಾನ ಮಾಡೋದು, ಗುರುಗಳಿಗೆ ಪ್ರದಕ್ಷಿಣೆ ಹಾಕೋದು. ಅಲ್ಲೆಲ್ಲ ಪಕ್ಕಕ್ಕೆ ಬಂದವರೆಲ್ಲರೂ ವಾರದಲ್ಲೋ 15 ದಿವಸದಲ್ಲೋ ಅವನು ಕೇಳೋರು, ಏನಪ್ಪ ನಿಮ್ಮ ಸೇವಾ ಎಷ್ಟು ದಿವಸ? ಇಲ್ಲರಿ, ನಾವು ಒಂದು ವಾರಕ್ಕೆ ಬಂದ್ವಿ, ನಮ್ಗೆ ರಾಯರ ಸ್ವಪ್ನದಲ್ಲಿ ಬಂದು ನಮ್ಮ ಕೆಲಸ ಆಗ್ಯದ ಹೋಗಂದ್ರು. ಒಬ್ಬವನು ರೋಗಿ ಬಂದಿದ್ದ, ಅವನು ಸಗಡ, ಇವರಿಗೆ ಹೊಟ್ಟೆ ಸೂಲಿ, ಇನ್ನೊಬ್ಬನಿಗೊಂದು ರೋಗ. ಅವನು ಒಂದು 15 ದಿವಸ ಸೇವಾ ಮಾಡಿದ. ಸೇವಾ ಮಾಡಿದ ಕ್ಷಣ ಆಗ ಅವನು ನೋಡಿದ್ರು ಇವರು ದೊಡ್ಡ ಪಂಡಿತರು ಮಹಾನುಭಾವರು, ಏನಪ್ಪ ಆರಾಮ್ ಸ್ವಾಮಿ, ಆರಾಮಾಗಿಬಿಟ್ಟದು, ಎಲ್ಲ ಆರಾಮಾಗ್ಯದ, ನಾನು ಏನು ಬೇಕಾದಂಗೆ ಎದ್ದು ಅಡ್ಡಾಡಬಲ್ಲೆ ಅಂದ. ಆಗ ಇವರಿಗೆ ಚಿಂತಾಕ್ರಾಂತರಾದರು. ಇಷ್ಟೆಲ್ಲ ನನಗಿಂತ ಹಿಂದೆ ಬಂದಂಥವ್ರಿಗೆಲ್ಲ ರಾಯರು ಅನುಗ್ರಹ ಮಾಡ್ತಾರೆ, ಯಾಕೆ ನನಗೆ ಅನುಗ್ರಹ ಮಾಡ್ತಾ ಇಲ್ಲ ಅಂತ ಸ್ವಲ್ಪ ಮನಸ್ಸಿನಲ್ಲಿ ಏನೋ ಒಂದು ಥರದ ಆತಂಕ ತಂದುಕೊಂಡ. ತಂದು ರಾಯರನ್ನು ಪ್ರಾರ್ಥನೆ ಮಾಡಿದೆ ಆವತ್ತು ರಾತ್ರಿ, ಸ್ವಾಮಿ ನಾನು 3 ತಿಂಗಳಾದ ಸ್ವಾಮಿ ಬಂದು ಸೇವಾ ಮಾಡ್ತಾ ಇದ್ದೀನಿ, ಇಷ್ಟು ನೋವಿದ್ದರೂ ಕೂಡ ನಿಮ್ಮ ಪ್ರದಕ್ಷಿಣೆ ಹಾಕ್ತೀನಿ, ನಮಸ್ಕಾರ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಯಾಕೆ ನನಗೆ ಅನುಗ್ರಹ ಮಾಡೋಲ್ಲ? ನಂದೇನು ಈ ಪ್ರಾರಬ್ಧ ಕರ್ಮನೇ ಪ್ರಾರಂಭ ಆಗಿದೆಯೋ ಏನೋ, ನೀವೆಲ್ಲ ತಿಳಿದವರಿದ್ದೀರಿ, ನಿಮ್ಮಂಥ ಜ್ಞಾನಿಗಳು ಜಗತ್ತಿನಲ್ಲಿಲ್ಲ, ನೀವು ಸಾಕ್ಷಾತ್ತು ಇವತ್ತು ಬೃಂದಾವನದಲ್ಲಿದ್ದರೂ ಕೂಡ ಪ್ರತ್ಯಕ್ಷವಾಗಿ ದರ್ಶನ ಕೊಡ್ತಕ್ಕ ಮಹಾನುಭಾವರು ನೀವು, ಭುವನೇಂದ್ರಾದಿಗಳಿಗೆ ದರ್ಶನವನ್ನು ಕೊಟ್ಟವರು ನೀವು ಅಂತ ಇಷ್ಟೆಲ್ಲ ಹೇಳಿ ರಾತ್ರಿ ಭಾಳ ಮನಸ್ಸನ್ನು ನೊಂದುಕೊಂಡು ಮಲಗಿದ ಆ ಪಂಡಿತ. ಆಗ ಸ್ವಪ್ನದಲ್ಲಿ ಬಂದು ಹೇಳಿದರು, ಅಪ್ಪ ಸಾಮಾನ್ಯರಂತೆ ನೀನು ಪ್ರದಕ್ಷಿಣೆ ಹಾಕ್ತೀಯಲ್ಲ, ನಿನಗೆ ಸ್ವಲ್ಪ ಆದರೂ ಬುದ್ಧಿ ಅದ ಅಂದರು ರಾಯರು. ನೀನು ದೊಡ್ಡ ಪಂಡಿತ, ನಿನಗೆ ವ್ಯಾಧಿ ಹೋಗ್ಬೇಕು ಹೌದಲ್ಲೋ, ನಿನ್ನ ಹೊಟ್ಟೆಚೋಲಿ ಹೋಗ್ಬೇಕು ಹೌದಲ್ಲೋ, ನಾಳೆ ಬೆಳಗ್ಗೆ ಬಾ, ಸ್ನಾನ ಮಾಡಿ ಸುಧಾಸಹಿತವಾದ ಪರಿಮಳ ಅನುವಾದ ಮಾಡು, ಆ ಬ್ಯಾನಿಯನ್ನು ಕಳಿತಕ್ಕಂಥ ಯೋಗವನ್ನು ನಾನು ತಂದು ಕೊಡ್ತೀನಿ ಅಂತ ಇಷ್ಟು ಹೇಳಿದ ಕ್ಷಣ ಆಗ ಅವನನ್ನು ಕಂಡ, ಎಂಥ ದಡ್ಡ ನಾನು, ಸಾಮಾನ್ಯ ಜನರಂತೆ ಈ ದೈಹಿಕವಾದ ಸೇವೆ ಮಾಡಿದೆ. ಈ ದೈಹಿಕವಾದ ಸೇವೆ ಸಾಮಾನ್ಯ ಜನರಿಗೆ, ಮಾನಸಿಕವಾದ ಸೇವೆಯನ್ನು ಮಾಡ್ತಕ್ಕಂಥದ್ದು ಜ್ಞಾನಿಗಳ ಲಕ್ಷಣ. ಅಯ್ಯೋ ಎಂಥ ತಪ್ಪು ಮಾಡಿದೆ ಅಂತ ಅವತ್ತು ಪ್ರಾತಃ ಕಾಲದಲ್ಲಿ ಎದ್ದು ಶ್ರೀಮನ್ಯಾಯಸುಧಾ ಪುಸ್ತಕದ ಸಂಗಡ ಪರಿಮಳ ಎಂಬ ಮಹಾನುಭಾವ ರಚನೆ ಮಾಡಿರ್ತಕ್ಕ ಗ್ರಂಥವನ್ನು, ಪರಿಮಳ ಗ್ರಂಥವನ್ನು ಸುಧಾಕ್ಕೆ ವಿಶೇಷವಾಗಿ ಅನುವಾದ ಮಾಡ್ತಾ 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 ರಾಯರೇ ಅವನಲ್ಲಿ ಪ್ರವೇಶ ಮಾಡಿ ಸುಧಾ ಪರಿಮಳ ಎರಡೂ ಏಕಕಾಲದಲ್ಲಿ ಅನುವಾದ ಮಾಡಿಸಿದರೆ ರಾಯರ ಬೃಂದಾವನ ತೂಗಿತಂತೆ.
ಆನಂದ ಪಟ್ರಂತೆ. ಭಲೆ ಅಂದ್ರಂತ ರಾಯರು, ಅಬ್ಬಾ ಏನು ಪಾಂಡಿತ್ಯನೋ ನಿಂದು, ನಾನು ಹೇಳಿದಿರ್ತಕ್ಕಂಥ ಎಲ್ಲ ವಿಷಯ, ನನ್ನ ಗುರುಗಳಾದ ಟೀಕಾಕೃತಪಾದರು ಹೇಳಿರ್ತಕ್ಕ ವಿಷಯ, ನನ್ನ ಪರಮಗುರುಗಳಾದ ಶ್ರೀಮದಾಚಾರ್ಯ ಹೇಳಿರ್ತಕ್ಕಂಥ ವಿಷಯ ಎಷ್ಟು ಸಂಗ್ರಹ ಮಾಡಿದ್ಯಪ್ಪ ಅಂತ ಆನಂದಪಟ್ಟು ಆ ಬೃಂದಾವನದಿಂದ ಧ್ವನಿ ಬಂತು. ಆ ಧ್ವನಿ ಬಂದಾಗ ಎದ್ದು ನೋಡ್ತಾನೆ, ಏನವರು ವಿಚಿತ್ರವಾಗಿರ್ತಕ್ಕ ದಿವ್ಯ ದರ್ಶನ ಮಾಡಿಕೊಂಡಿದ್ದಾನೆ. ಆಗ ಅವರಂದ್ರು, ಅಪ್ಪ ಯಾರ್ಯಾರು ಏನೇನು ಸೇವೆ ಮಾಡ್ಬೇಕಂತಿಲ್ಲ, ವಿಪ್ರಕ್ಷತ್ರ ಬಿಡಂಗ್ರ ಜಾತ ಮುಖರಾನ್ ಏಕಪ್ರಜಾ ಸೇವಿತ, ಯಾರ್ಯಾರು ಹೆಂಗೆ ಹೆಂಗೆ ಸೇವೆ ಮಾಡ್ಬೇಕು ಹಂಗೆ ಮಾಡಬೇಕು. ದೈಹಿಕ ಸೇವಾ ಸಾಮಾನ್ಯ ಜನರಿಗದೆ, ನಿಂದ ಮಾನಸಿಕ ಸೇವಾ, ಈ ಮಾನಸಿಕ ಸೇವಾ ಮಾಡಿದಿ ಅಂದರೆ ನಾನು ಭಾಳ ಜಲ್ದಿ ಸಂತುಷ್ಟನಾಗ್ತೀನಿ. ಸಂತುಷ್ಟನಾಗಿ ನಿಮಗೆ ಕೊಡಬೇಕಾದ್ದು ವರ ಅಲ್ಲ, ವಿಶೇಷವಾದ ಅನುಗ್ರಹ ನಾನು ಮಾಡೋದಿಲ್ಲ, ವಾಯುದೇವರ ದ್ವಾರ ಭಗವಂತನ ದ್ವಾರ ಮಾಡಿಸ್ತೀನಿ ಅಂತ ಆ ಮಹಾನುಭಾವರಿಗೆ ಆ ವ್ಯಾಧಿಯಿಂದ ಮರಣ ಇತ್ತು. ಆ ಮರಣವನ್ನು ಅಪಮೃತ್ಯು ಪರಿಹಾರ ಮಾಡಿ, ಅವನು ವ್ಯಾಧಿಯನ್ನು ಕಳೆದ್ರು, ಅಪಮೃತ್ಯುವನ್ನು ಪರಿಹಾರ ಮಾಡಿ, ಆಮೇಲೆ ಮುಂದೆ ದೀರ್ಘಕಾಲ ಪರ್ಯಂತರವಾಗಿ ಶ್ರೀಮನ್ ನ್ಯಾಯಸುಧಾ ಸಹಿತವಾದ ಪರಿಮಳ ಅನುವಾದ ಮಾಡಿದರಂತೆ ಮಹಾನುಭಾವರು.